ಮೊಲೆ ಹಾಲು. ಅಮ್ಮಾ ಅಮ್ಮಾ ನಿನ್ನೆದೆ ಹಾಲಿನ ಸವಿಗೆ, ಅಮ್ಮಾ ನಿನ್ನೆದೆ ಹಾಲಿನ ಸವಿಗೆ, ಇನ್ನೇನಿದೆ ಸರಿ ಹೇಳಮ್ಮ. ಅಮ್ಮಾ ನಿನ್ನೆದೆ ಹಾಲಿನ ಸವಿಗೆ, ಇನ್ನೇನಿದೆ ಸರಿ ಹೇಳಮ್ಮ. ಅಮೃತವೆಂಬುದು ಇರುತ್ತದೆ ನೀರುತ್ತದೆ, ಅಮೃತವೆಂಬುದು ಇರುತ್ತದೆ ನೀರುತ್ತದೆ, ಇದುವೇ ತಾನೇ ಹೌದಮ್ಮ, ಇದುವೇ ತಾನೇ ಹೌದಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ, ಇನ್ನೇನಿದೆ ಸರಿ ಹೇಳಮ್ಮ. ಅಮೃತವೆಂಬುದು ಇರುತ್ತದೆ ನೀರುತ್ತದೆ, ಅದುವೇ ತಾನೇ ಹೌದಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ, ಇನ್ನೇನಿದೆ ಸರಿ ಹೇಳಮ್ಮ. ಗಿಣಿ ಬಯಸುವ ರಸ ಬಾಳೆಯನೊಲ್ಲೆ, ರಸವರೆಸುವ ಇನಿ ಮಾವನು ಒಲ್ಲೆ. ಗಿಣಿ ಬಯಸುವ ರಸ ಬಾಳೆಯನೊಲ್ಲೆ, ರಸವರಿಸುವ ಇನಿ ಮಾವನು ಒಲ್ಲೆ. ಕಣ್ಮನ ತಣಿಸುವ ತಣಿವಣ್ಣುಗಳು ರುಚಿಸವು ನನಗೆ ಬೇಡಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ, ಇನ್ನೇನಿದೆ ಸರಿ ಹೇಳಮ್ಮ. ಅಂಗಳದಿ ನಾ ಹುಡಿಯಲಿ ಆಡಿ, ಧೂಳಿಯು ಮುಸುಕಿರೆ ನಿನ್ನೊಡೆಗೋಡಿ, ನೀ ನೀಡಿದ ತೋಳ್ ಸೆರೆಯನು ಸೇರಿರೆ, ನೀನುಡಿದ ಮೊಲೆ ಸವಿಯೇ ನಮ್ಮ, ನೀನುಡಿದ ಮೊಲೆ ಸವಿಯೇ ನಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ, ಇನ್ನೇನಿದೆ ಸರಿ ಹೇಳಮ್ಮ.
ತಿರೆಯನು ಜರೆಯುವ ದಿವಿಜರ ಕೂಸಿಗೆ, ತಿರೆಯನು ಜರೆಯುವ ದಿವಿಜರ ಕೂಸಿಗೆ, ಈ ಹಾಲು ಸರಿ ಎರವೇನಮ್ಮ, ಈ ಹಾಲಿನ ಸವಿ ಎರವೇನಮ್ಮ. ಅಂತಿರೆ ಕೇಳಿದೋ ಜನುಮ ಜನುಮದಲ್ಲಿ, ಅಂತಿರೆ ಕೇಳಿದೋ ಜನುಮ ಜನುಮದಲ್ಲಿ, ನಿನ್ನವನಾಗಿರಬೇಕಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ. ಅಮೃತವೆಂಬುದು ಇರುತ್ತದೆ ನಿರುತ್ತದೆ, ಇದುವೇ ತಾನೇ ಹೌದಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ. ಗಿಣಿ ಬಯಸುವ ರಸಬಾಳೆಯ ನೊಲ್ಲೆ, ರಸವರೆಸುವ ಇನಿ ಮಾವನು ಒಲ್ಲೆ, ಕಣ್ಮನ ತಣಿಸುವ ತಣಿವಣ್ಣುಗಳು ರುಚಿಸವು ನನಗೆ ಬೇಡಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ. ಅಂಗಳದಲ್ಲಿ ನಾ ಹುಡಿಯಲಿ ಆಡಿ, ಅಂಗಳದಲ್ಲಿ ನಾ ಹುಡಿಯಲಿ ಆಡಿ, ಧೂಳಿಯು ಮುಸುಕಿದೆ ನಿನ್ನೊಡೆಗೂಡಿ, ಧೂಳಿಯ ಮುಸುಕಿರೆ ನಿನ್ನೊಡೆಗೂಡಿ. ನೀ ನೀಡಿದ ತೋಳ್ ಸೆರೆಯನ್ನು ಸೇರಿರೆ, ನೀನುಡಿದ ಮೊಲೆ ಸವಿಯೇನಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ, ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ. ಗಿಣಿ ಬಯಸುವ ರಸ ಬಾಳೆಯ ನೊಲ್ಲೆ, ರಸವರಿಸುವ ಇನಿ ಮಾವನು ಒಲ್ಲೆ, ಕಣ್ಮನ ತಣಿಸುವ ತಣಿವಣ್ಣುಗಳು ರುಚಿಸವು ನನಗೆ ಬೇಡಮ್ಮ, ರುಚಿಸವು ನನಗೆ ಬೇಡಮ್ಮ. ಅಂಗಳದಲ್ಲಿ ನಾ ಹುಡಿಯಲಿ ಆಡಿ, ಧೂಳಿಯು ಮುಸುಕಿರೆ ನಿನ್ನೆಡೆಗೋಡಿ, ನೀ ನೀಡಿದ ತೋಳ್ ಸೆರೆಯನು ಸೇರಿರೆ, ನೀನುಡಿದ ಮೊಲೆ ಸವಿಯೇನಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ.
ಅಂಗಳದಲ್ಲಿ ನಾ ಉಡಿಯಲಿ ಆಡಿ, ಗಾಳಿಯು ಮುಸುಕಿರೆ ಧೂಳಿಯು ಮುಸುಕಿರೆ ನಿನ್ನೊಡಗೂಡಿ, ನೀ ನೀಡಿದ ತೋಳ್ ಸೆರೆಯನು ಸೇರಿರೆ, ನೀನುಡಿದ ಮೊಲೆ ಸವಿನಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ. ತಿರೆಯನು ಜರೆಯುವ ದ್ವಿಜರ ಕೂಸಿಗೆ ಈ ಹಾಲಿನ ಸವಿ ಎರವೇನಮ್ಮ. ಅಂತಿರೆ ಕೇಳಿದ ಜನುಮ ಜನುಮದಲ್ಲಿ ನಿನ್ನಯನ ನಿನ್ನವನ ನಾನಾಗಿರಲಮ್ಮ, ನಿನ್ನವನ ಇರಲಮ್ಮ. ಅಮ್ಮ ನಿನ್ನೆದೆ ಹಾಲಿನ ಸವಿಗೆ ಇನ್ನೇನಿದೆ ಸರಿ ಹೇಳಮ್ಮ, ಇನ್ನೇನಿದೆ ಸರಿ ಹೇಳಮ್ಮ, ಇನ್ನೇನಿದೆ ಸರಿ ಹೇಳಮ್ಮ, ಇನ್ನೇನಿದೆ ಸರಿ ಹೇಳಮ್ಮ.